ಶಕುನಿ, ಸೌಬಲ ರಾಜ ಶಕುನಿ, ಮರೆತೆಯ ನಿನ್ನ ಸಹೋದರರಿಗೆ ನೀ ಕೊಟ್ಟ ವಚನ? ಕೌರವೇಶ್ವರನ ಪರಿಪುಷ್ಟವಾದ ಅನ್ನವನ್ನು ತಿಂದು ದೇಹವನ್ನು ಬೆಳೆಸಿಕೊಂಡು ಮರೆತೆಯ ಶಕುನಿ, ನಿನ್ನ ಸಹೋದರರಿಗೆ ನೀ ಕೊಟ್ಟ ವಚನ ಏನಾಯಿತು? ಏನಾಯಿತು? ಏನಾಯಿತು ಶಕುನಿ ನಿನ್ನ ಶಪಥ? ಏನಾಯಿತು ನಿನ್ನ ಶಪಥ? ಏನಾಯಿತು?
ಈ ಸಹುಬಲರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗಳೆಯುತ್ತಿರುವ ಅಧಮರರುಗಳೇ ಸತು. ಏನೇ ಕುಕ್ಷಿ ಬಗೆಯ ಕುಹಕಂಠದ ಕರ್ಕಶ ಕೇಕೆ, ಏನೇ ಪ್ರಳಯಾಗ್ನಿಯ ಜ್ವಾಲೆ, ಈ ಅಖಂಡ ವರ್ಧ ಖಂಡಕ್ಕೆ ಕುಹಕ ಕುಕ್ಷಿ ಕತೆ ಬಗೆಯ ಪ್ರವೀಣ, ಮಾತ್ಸರ್ಯದ ಮಹಾನಿಪುಣ, ಸೇಡಿನ ಸರ್ಪ. ಎಲ ಎಲವ ದುರಹಂಕಾರದ ದುರುಳ ದುರ್ಯೋಧನ ಕೇಳು, ನಿನ್ನಂತೆಯೇ ನಾನು ಕೂಡ ನಿನ್ನಂತೆಯೇ ನಾನು ಕೂಡ ತೊಂಬತ್ತೊಂಬತ್ತು ಮಂದಿ ಸಹೋದರರೊಡಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿಕೊಂಡು ಸುಖದ ಸುಪ್ಪತ್ತಿಗೆಯಲ್ಲಿಯೇ ಮೆರೆಯಬಹುದಾಗಿತ್ತು. ಆದರೆ ಆದರೆ ಅವೆಲ್ಲವೂ ಗಾಳಿಗೋಪುರಗಳಂತಾದವು. ಆದರೂ ಚಿಂತೆ ಇಲ್ಲವೋ ಚಂಡ, ನಾನು ನಾನು ನಿನಗಿಂತಲೂ ಮಹಾ ಮಹಾಪ್ರಚಂಡ. ಅದಕ್ಕೆ ಕೈಯಲ್ಲಿ ಸರ್ಪದಂಡ. ಅಂತೆಯೇ ಅಂತೆಯೇ ಈ ಶಕುನಿಯ ಗತಸ್ಮರಣೆಯ ಭವಿಷ್ಯವು ಹಾಳಾಗುವುದೆಂದು ತಿಳಿದು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು.
ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕೆಂಬ ಹಿರಿಯರ ಆರ್ಯೋಕ್ತಿಯನ್ನು ಅನುಸರಿಸಿ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂದು ಇಲ್ಲಿಯವರೆಗೂ ಇಲ್ಲಿಯವರೆಗೂ ಅಡಿಗಡಿಗೂ ಅಡಿಗಡಿಗೂ ಅಡ್ಡದಾರಿ ಹಿಡಿಸುತ್ತಲೇ ಬಂದೆ. ಇನ್ನು ಮುಂದೆ ಇನ್ನು ಮುಂದೆ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿಯೇ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೇ ಎಬ್ಬಿಸಿ ನಿನ್ನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಸಮೇತ ನಿನ್ನ ವಂಶ ನಿರ್ವಂಶವಾಗುವುದನ್ನು ನಾನು ನೋಡಲೇಬೇಕು, ನಾನು ನೋಡಲೇಬೇಕು. ಇಷ್ಟಾಗದ ಹೊರತು ಇಷ್ಟಾಗದ ಹೊರತು ಈ ಕಪಟ ದ್ಯೂತ ವಿಖ್ಯಾತ ವಿಶಾರದ ಈ ಸಹುವಲ ರಾಜ ಶಕುನಿಗೆ ಎಲ್ಲಿಯದೋ ಶಾಂತಿ, ಇನ್ನೆಲ್ಲಿಯದೋ ಸಮಾಧಾನ, ಇನ್ನೆಲ್ಲಿಯದೋ ಆತ್ಮಸಂತೃಪ್ತಿ. ಕೌರವೇಶ್ವರ, ನಿನ್ನ ನಿರಂತರ ಅಗ್ರಿಮ ಸ್ಥಿತಿಯಲ್ಲಿ ನೊಂದು ಬೆಂದು ಕುಗ್ಗಿ ಕುಶವಾಗಿರುವ ನನ್ನೀ ದೇಹವನು ನನ್ನೀ ದೇಹವನು ಅಣು ಅಣುವಾಗಿ ಅಣು ಅಣುವಾಗಿ ಕತ್ತರಿಸಿ ನೋಡಿದರೂ ಸಹ ಪ್ರತೀಕಾರಕ್ಕೆ ಪ್ರತೀಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು, ಸೇಡೆಂಬ ಕಿಡಿ ನನ್ನನ್ನು ಈಡೇರಿಸದೆ ಬಿಡ ಛಲವ, ಸೇಡೆಂಬ ಕಿಡಿ ನನ್ನನ್ನು ಈಡೇರಿಸದೆ ಬಿಡ ಛಲವ. ಈ ನಿನ್ನ ಕುರು ವಂಶದ ದಹನ, ಈ ನಿನ್ನ ಕುರು ವಂಶದ ದಹನ ಏನಾದರೂ ದಹಿಸದೆ ಬಿಡೆ. ಸೇಡೆಂಬ ಕಿಡಿ ನನ್ನ ಈಡೇರಿಸದೆ ಬಿಡ ಛಲವ. ಹೇಳಿ ಸದಯರ ಕೊಂದೆಯ ದ್ರೋಹಿ, ಹೇಳಿ ಸದಯರ ಕೊಂದೆಯ ದ್ರೋಹಿ ಅಂದೆ ಈ ಶಕುನಿಯು ಶಬ್ದವ ಗೈದ, ಅಂದೆ ಈ ಶಕುನಿಯು ಶಪಥವ ಗೈದ ದತ್ತ ಮಾಡಿ ಕುರು ನಾಚವ ಗೈವೆ, ದತ್ತ ಮಾಡಿ ಕುರು ನಾಚವ ಗೈದ ಮಡಿದ ಅನುಜರಿಗೆ ಶಾಂತಿಯ ಸೇಡೆಂಬ ಕಿಡಿ ಈ ನನ್ನ ಈಡೇರಿಸದು ಬಿಡ ಚಲವ ಬಿಡ ಚಲವ ಬಿಡ ಚಲವ ಬಿಡ ಚಲವ. ಮನಸ್ಸಿನ ದುಸ್ಸಾಹ ಚಿಂತಾಗ್ನಿಯಿಂದ ನನ್ನ ಶರೀರವೆಲ್ಲವೂ ಧಗ ಧಗನೆ ಧಗ ಧಗನೆ ದಹಿಸುತ್ತಿರುವುದು ದುರ್ಯೋಧನ. ನಿನ್ನ ಕಗ್ಗತ್ತಲೆಯ ಕಾರಾಗಾರವನ್ನು ನಾನಿನ್ನೂ ಮರೆತಿಲ್ಲ, ಮರೆಯುವುದೂ ಇಲ್ಲ, ಮರೆಯುವಂತಹದ್ದೂ ಅಲ್ಲ. ನನ್ನ ನೂರು ಮಂದಿ ಸಹೋದರರನ್ನು ನಿನ್ನ ಬಂಧನದಲ್ಲಿಟ್ಟು ದಿನಕ್ಕೊಂದು ಹಿಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದ ಎಲ್ಲ ಪಾಪಿ, ಕೊಡುತ್ತಿದ್ದೆಯಲ್ಲೋ. ಆ ನನ್ನ ಹತಭಾಗ್ಯ ಸಹೋದರರು, ಆ ನನ್ನ ಹತಭಾಗ್ಯ ಸಹೋದರರು ಆ ಹಿಡೀ ಕೂಳನ್ನು ನನಗೊಪ್ಪಿಸಿ ನನ್ನ ಶ್ವಾಸವು ಬತ್ತದ ಹಾಗೆ ನೋಡಿಕೊಂಡು ತಾವೆಲ್ಲರೂ ಉಪವಾಸ ಮಾಡಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಶಪಿಸುತ್ತಾ ಅಬ್ಬಾ ಆ ಘೋರ ಹಿಂಸೆಯ ಪ್ರತಿರೋಧ ದ್ವಾರವನ್ನು ನನಗೊಪ್ಪಿಸಿ ಒಬ್ಬೊಬ್ಬರಾಗಿಯೇ ಒಬ್ಬೊಬ್ಬರಾಗಿಯೇ ಹತರಾದರು. ಅವರ ಮೃತದೇಹಗಳ ಸ್ಥಿರ ಶೂನ್ಯ ಛಾಯೆಯು ಈಗಲೂ ನನ್ನ ಹೃದಯವನ್ನು ಛೇದಿಸುತ್ತಿರುವುದು, ಈಗಲೂ ನನ್ನ ಹೃದಯವನ್ನು ಛೇದಿಸುತ್ತಿರುವುದು. ಕುರು ರಕ್ತದ ಅಜಸ್ತ್ರಧಾರೆಯಿಂದ, ಕುರು ರಕ್ತದ ಅಜಸ್ತ್ರಧಾರೆಯಿಂದ ಅವರನ್ನು ಪುನರ್ಜೀವಗೊಳಿಸುವೆನು, ಅವರನ್ನು ಪುನರ್ಜೀವಗೊಳಿಸುವೆನು.
ಅಣ್ಣ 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 ಅಣ್ಣ.
ಅಳಬೇಡಿ, ಅಳಬೇಡಿ ನನ್ನ ಭಾಗ್ಯ ಸಹೋದರರೇ, ಅಳಬೇಡಿ.
ದುರ್ಯೋಧನ ತೊಂಬತ್ತೊಂಬತ್ತು ಮಂದಿ ಸಹೋದರರ ಚಿನ್ನರುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಜನ ಮಾಡಿಸುವನು. ದುರ್ಯೋಧನ, ದುರ್ಯೋಧನ, ನರಕದ ಅತಿ ಭಯಂಕರ ಹಿಂಸೆಗಿಂತಲೂ, ನರಕದ ಅತಿ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರ ಯುದ್ಧದಲ್ಲಿ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ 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 ಭಯಾನಕ. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಗದಗಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರುವವರಿಲ್ಲದೆ, ನಿನಗಾಗಿ ಒಂದು ನಿಟ್ಟುಸಿರುವವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆನು, ನರಕದ ಮಾರ್ಗವನ್ನೇ ಹಿಡಿಸುವೆನು.
ಯಾರಿಗೆ ಮಾವ ನರಕದ ಮಾರ್ಗ?
ಇನ್ನಾರಿಗೆ? ನಿನಗೆ.
ಏನಂದ?
ನಿನಗೆ ಕಡುವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ
ಹೇಳು ಶಕುನಿ, ಹೇಳು. ನಾನು ಮಾಡಿದ ಕಾರ್ಯವು ಯುಕ್ತವೇ?
ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬಂದರೆಂದು ದೂತರು ಎಂದು ಸಮಾಚಾರ ತಂದರಲ್ಲವೇ?
ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು. ನನ್ನದೊಂದು ಮುಷ್ಟಿ ಆಘಾತದಿಂದ
ಗುರು, ನಿನ್ ಕೈ ಮುಗಿಲ್ಲ ಗುರು.
ಪಾಂಡವರ ಸಮಸ್ತ ಸೈನ್ಯವನ್ನೆಲ್ಲ ಎದುರಿಸಬಲ್ಲ. ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ, ಅವನ ಮಾತು ಪರಿಗ್ರಹವೇ ದುರ್ಯೋಧನ.
ವಿರೋಧಿಗಳ ಥರಾತರದಿ ತರಿದು ಬರುವೆ ಹೇಗ, ವಿರೋಧಿಗಳ ಥರಾತರದಿ ತರಿದು ಬರುವೆ ಹೇಗ, ತರಿದು ಬರುವೆ ಹೇಗ, ಹರಿದು ಬರುವೆ ಹೇಗ, ಹರಿದು ಬರುವೆ ಹೇಗ, ಹರಿದು ಬರುವೆ ಹೇಗ. ಎಷ್ಟರೋದು ಹದಬರು ಮುಷ್ಟಿಯಿಂದ ಗೆಲ್ಲುವೆ,
ಸಹೋದರ,
ಎಷ್ಟರಾದ ಹದಬರು ಮುಷ್ಟಿಯಿಂದ ಗೆಲ್ಲುವೆ. ಹಿಡಿದು ಪಿಡಿದು ಬಡಿದು ಅವರ ನರಕ ಬಲಿಯ ಕೊಡುವೆನು, ಹಡಿದು ಬಡಿದು ಬಡಿದು ಅವರ ತೊಳಗ ಬಲಿಯ ಕೊಡುವೆನು, ತೊಳಗ ಬಲಿಯ ಕೊಡುವೆನು, ತೊಳಗ ಬಲಿಯ ಕೊಡುವೆನು. ವಿರೋಧಿಗಳ ಥರೋತರ ಹರಿದು ಬರುವೆ ನೀಗ, ಹರಿದು ಬರುವೆ ನೀಗ, ಹರಿದು ಬರುವೆ ನೀಗ, ಹರಿದು ಬರುವೆ ನೀಗ, ಹರಿದು ಬರುವೆ ನೀಗ. ಅಗ್ರಜ
ಸಹೋದರ
ಶೇಖರಿ ಅಣ್ಣ
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನು. ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ? ನಡೇ ಸಹೋದರ, ಅತಿಥಿ ಕಾರ್ಯಕ್ಕೆ ಸಿದ್ಧನಾಗು.
ಅಣ್ಣ,
ಸಹೋದರ,
ಆ ದರ್ಪಿತ ಗೋಪಾಲಕರು ನಮ್ಮ ಆತಿಥ್ಯವನ್ನು ಸ್ವೀಕರಿಸದೆ ಹೋಗಲಿ. ಓ ದರಿದ್ರನಾದ ವಿದುರನ ಮುರುಕು ಚೌಪಟಿಯನ್ನು ಅವಲಂಬಿಸಿರುವರು. ಇದೆಂತಹ ಅವಹೇಳನವಣ್ಣ!
ಇದು ಅವ ಹೇಳುವುದಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಭಕ್ತರ ಪರಾಧೀನ, ವಿದುರನಂತಹ ಭಕ್ತರು ಮತ್ತಾರಿರುವರಾತನಿಗೆ. ಈ ದಿನ ಭಕ್ತರ ಅತಿಥಿ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವನು. ನೀನಿನ್ನ ಚಿಂತೆ ಮಾಡಬೇಡ. ನಡೆ ಸಹೋದರ.
ಅಣ್ಣ,
ಸಹೋದರ
ಹಾರಿಸುವನು ತಲೆ ಸಾರಿ, ಹಾರಿಸುವನು ತಲೆ ಸಾರಿ, ತಲೆ ಹಾರಿಸುವನು ತಲೆ ಸಾರಿ. ಹಲವಲಾವಲು ದುರ್ಪದ ಶೀಲ, ಹಲವಲಾವಲು ದುರ್ಪದ ಶೀಲ, ಹೊದುಪಲವಲಲ ಶೌರ್ಯ ವಿಶಾಲ.
ಸಹೋದರ
ಅಗ್ಗಜ ಹಲವಲಾವಲಲ ಶೌರ್ಯ ವಿಶಾಲ. ಮೊದಲು ಪದದು ಸದಯ ಪಡೆದು, ಮೊದಲು ಪದದು ಸದಯ ಪಡೆದು, ಮೊದಲು ಪದದು ಸದಯ ಪಡೆದು ಹಾರಿಸುವನು ತಲೆ ಸಾರಿ, ತಲೆ ಹಾರಿಸುವನು ತಲೆ ಸಾರಿ, ತಲೆ ಸಾರಿ, ತಲೆ ಸಾರಿ. ಅಗ್ಗಜ
ಸಹೋದರ,
ಕಬ್ಬಿನ ನಿಂಬ ಹೃದಯ ಬಸೇಳಿ, ಕಬ್ಬಿನ ನಿಂಬ ಹೃದಯ.
ದುರ್ಯೋಧನ,
ಚೆಲ್ಲುವ ರಕ್ತವ ಲೇಖಣದಿ, ಚೆಲ್ಲುವ ರಕ್ತವ ಲೇಖಣದಿ, ಚೆಲ್ಲುವ ರಕ್ತವ ಲೇಖಣದಿ, ಚೆಲ್ಲುವ ರಕ್ತವ ಲೇಖಣದಿ. ಹಾರಿಸುವನು ತಲೆ ಸಾರಿ, ತಲೆ ಹಾರಿಸುವನು ತಲೆ ಸಾರಿ.
ದುರ್ಯೋಧನ,
ಅದಬರ ನಿಮ್ಮಯ ಕಬ್ಬಿನ ನಿಮ್ಮಯ ಹೃದಯ ಬಸೇಳಿ,
ಆವ
ಕಬ್ಬಿನ ನಿಮ್ಮಯ ಹೃದಯ ಚೆಲ್ಲುವ ರಕ್ತವ ಲೇಖಣದಿ, ಚೆಲ್ಲುವ ರಕ್ತವ ಲೇಖಣದಿ.
ಅಗ್ರಜ ಶೈಕ್ಷಣಿ ಚೆಲ್ಲುವ ರಕ್ತವ ವೀಕ್ಷಣದಿ, ಚೆಲ್ಲುವ ರಕ್ತವ ವೀಕ್ಷಣದಿ, ತೋರಿಸುವನು ತಲಸಾರಿ ತಲಸಾರಿಸುವನು ತಲಸಾರಿ ತಲಸಾರಿ ತಲಸಾರಿ.
ಸಹೋದರ,
ಅಗ್ರಜ
ಸಹೋದರ, ನಿನ್ನನ್ನು ಶಾಸನ ಮಾಡಲು ನನಗೊಂದೊಂದು ಸಾರಿ ದುತ್ಸಾಹವೆನಿಸುವುದು.
ಅಲ್ಲವೇ?
ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೋ ಅಥವಾ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ದುರ್ಯೋಧನ. ಆಗಿದ್ದರೆ ಈ ಕೌರವೇಶ್ವ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯದ ವಂಚಿತನಾಗಿ ನೀನೀ ಅಪಮಾನವನ್ನು ಅದೇಗೆ ಸಹಿಸಿಕೊಳ್ಳುವೆಯೋ ಏನೋ.
ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷವೇಕೆ?
ಕೃಷ್ಣನು ಕ್ಷತ್ರಿಯ ಕುಲದ ಕಲಂಕ ಪುರುಷನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ಸಂಹಾರ ಮಾಡಲೆಂದೇ ಅವನ ರಚಿಸುವುದು. ಶಿಶುಪಾಲ, ಜರಾಸಂಧ ಇವರು ನಿನಗೆಂತಹ ಸ್ನೇಹಿತರಯ್ಯ? ಕಾರಣವಿಲ್ಲದೆ ಅವರನ್ನು ವಧಿಸಿ ಅರುಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರರು ಸುಲಭಾರವತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡಿರುವನು. ಅಂತವನಿಗೆ ಮನ್ನಣೆ ಕೌರವೇಶ್ವರ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಕಳಿಸಿದ್ದೇಕೆ? ಆನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಈ ದುರ್ಯೋಧನಿಗೆ ಸಹಾಯ ಬೇಡುವುದು ಉಚಿತ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ.
ಏನ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಇದರೊಡನೆ ಸರಸವಾಡಬಹುದಲ್ಲವೇ?
ಎತ್ತು ಬಾವ
ಯದುಪತಿ ಎಂದು ಯಾದವರಿಂದಲೇ ನಾಶಪಡಿಸುವ ಯೋಗವು ನಿಮಗೆ ಬಂದಿರುವಯ್ಯ. ಒಂದು ವೇಳೆ ಒಂದು ವೇಳೆ ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ
ವಹಿಸಿದ್ದರೆ
ನಿಸ್ಸಂಕೋಚವಾಗಿ ನೀನು ಬೇಡ ಎನ್ನಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯವೇ ಸಾಕೆಂದು ನೀನು ಹೇಳಬೇಕಾಗಿತ್ತು. ಆದರೆ ಆದರೆ ಆ ಅರ್ಜುನನು ನಿನ್ನ ಈ ಸಂಕಟದಿಂದ ಉದ್ಧಾರ ಮಾಡಿದನೆಯ.
ಹೌದೇ?
ಕೃಷ್ಣನು ನೀನ್ ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷಕ್ಕೆ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ.
ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾರದು ದುರ್ಯೋಧನ. ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನೇನಾದರೂ ಸಂಧಾನಕ್ಕೆ ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆಯಾದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣ.
ಹೊಟ್ಟೆಯಾದರೆ
ಮತ್ತಿನ್ನೇನಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಆರೋ ಹಕ್ಕು ನಷ್ಟವಾಯಿತು. ಪುನಃ ಅವರು ಅದನ್ನು ಹೊಂದುವುದಂದರೆ ಏನು? ಕ್ಷತ್ರಿಯ ವೀರರಿಂದ ಅನುಮುಕ್ತಳಾದ ಕುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಗಿಲಿಡುವುದು ನಿನಗೆ ಉಚಿತವೇ ದುರ್ಯೋಧನ? ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಕ್ಷಣಿಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು.
ಆವ ಛಲವೇ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ, ಛಲವೇ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ, ಮುಡಿಪು ಎನ್ನ ಹಾಯಸ್ಸು ಭವ್ಯ ಕುರುಕುಲಕ್ಕೆ, ಮುಡಿಪು ಎನ್ನ ಹಾಯಸ್ಸು ಭವ್ಯ ಕುರುಕುಲಕ್ಕೆ, ಛಲವೇ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ. ಪಣದಿ ಗೆದ್ದ ರಾಜವ ಮರಳಿ ಕೊಡಲು ಸಾಧ್ಯವೇ? ಪಣದಿ ಗೆದ್ದ ರಾಜವ ಮರಳಿ ಕೊಡಲು ಸಾಧ್ಯವೇ? ಕಳಂಕ ಭರಿತ ಪಾಂಡವರಿಗೆ ಇದು ನ್ಯಾಯವಲ್ಲವೇ? ಕಳಂಕ ಭರಿತ ಪಾಂಡವರಿಗೆ ಇದು ನ್ಯಾಯವಲ್ಲವೇ? ಛಲದ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ, ಮುಡಿಪು ಎನ್ನ ಹಾಯಸ್ಸು ಭವ್ಯ ಗುರುಕುಲಕ್ಕೆ, ಮುಡಿಪು ಎನ್ನ ಹಾಯಸ್ಸು ಭವ್ಯ ಗುರುಕುಲಕ್ಕೆ, ಛಲದ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ, ಜೀವನದ ಪದಕ್ಕೆ, ಜೀವನದ ಪದಕ್ಕೆ. ಭಾವ ಅರಿಯದೇನು ಅರಿಯಬಲ್ಲ ಅರಿಯ ಮಾಡಬಲ್ಲ, ಅರಿಯದೇನು ಅರಿಯಬಲ್ಲ ಅರಿಯ ಮಾಡಬಲ್ಲ, ಚದುರಿ ಚದುರಿ ಹೋಗಲಾರ ಛಲದಂಕ ಮಲ್ಲ, ಚದುರಿ ಚದುರಿ ಹೋಗಲಾರ ಛಲದಂಕ ಮಲ್ಲ, ಛಲದ ಒಂದು ಧ್ಯೇಯ ನನ್ನ ಜೀವನದ ಪದಕ್ಕೆ, ಜೀವನದ ಪದಕ್ಕೆ, ಜೀವನದ ಪದಕ್ಕೆ. ಆವ
ದುರ್ಯೋಧನ ಹೇಳು.
ನಿನ್ನ ಸಲಹೆ ಹೊರತಾಗಿ ನಾನು ಏನನ್ನು ಮಾಡುವುದಿಲ್ಲ.
ಅಷ್ಟು ಮಾತ್ರ ಸಾಲದು ದುರ್ಯೋಧನ. ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳಕಿಟ್ಟನಿಗೆ ತಕ್ಕ ಪ್ರಾಯಶ್ಚಿತವಾಗಲೇಬೇಕು, ಆಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ದುರ್ಯೋಧನ.
ಏನಾ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವೆನು.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ನಿನ್ನ ಸಲಹೆ ಹೊರತಾಗಿ ನಾನೇನನ್ನು ಮಾಡುವುದಿಲ್ಲ. ನಡೆ ಹೋಗೋಣ.
ನಡೇ ದುರ್ಯೋಧನ, ನಡೇ ನಡೇ ದುರ್ಯೋಧನ, ನಡೇ. ಹೋಗು ಕುಲುಕುರಲ ನರಗೊಳ್ಳುವೆ ಹೋಗು ಎಂದು ನಿನ್ನಪ್ಪನರ ಮನೆಗೆ ಕಾಲಿಟ್ಟೆನು, ಎಂದು ನಿನ್ನಪ್ಪನರ ಮನೆಗೆ ಕಾಲಿಟ್ಟೆನು. ಒಂದೇ ಮಾರಿ ಒಕ್ಕ ಸ್ಮಶಾನದಂತಾಯಿತು. ಶಕುನಿ ದುರ್ಯೋಧನ, ನಾನು ನಿನಗೆ ಕೇವಲ ಶಕುನಿ. ಶಕುನಿ ಎಂಬ ಅರ್ಥವೇನು ತಿಳಿದೆಯೋ ಬೆಪ್ಪೆ ಎಂದು ಹೇಳುವೆನು ಕೇಳು. ಒಂದೆಂದಾದರೂ ನಿನ್ನ ಕನಸು ಮನಸ್ಸಿನಲ್ಲಾದರೂ ಜ್ಞಾಪಿಸಿಕೊ. ಶಾ ಶಸ್ತ್ರಾಸ್ತ್ರವಿಲ್ಲದೆ ಶತ ಸಹೋದರರನ್ನ ಕೂ ಕುತಂತ್ರದಿಂದಲೇ ಕುರುಕುಲವನೆಲ್ಲ ನೀ ಅಂದರೆ ನಿಮ್ಮವರಿಂದಲೇ ನಿಮ್ಮವರಿಂದಲೇ ನಿರ್ಮೂಲನ. ಈಗ ನನ್ನ ಎದೆಯಲ್ಲಿ ಹತ್ತಿ ಉರಿಯುತ್ತಿರುವ ಜ್ವಾಲೆ ತಗ ತಗ ನೆದ್ದಿದೆ ದೇಶದ ಜ್ವಾಲೆ ತಗಿಸುತ್ತಿದೆ ಎನ್ನ ದೇಹದಲ್ಲಿ. ದಗ ದಗ ನೆದ್ದಿದೆ ದೇಶದ ಜ್ವಾಲೆ ತಗಿಸುತ್ತಿದೆ ಎನ್ನ ದೇಹದಲ್ಲಿ. ಹರಡಿದ ತಾವರಗೆಲ್ಲೆಲ್ಲೂ ಹರಡಿದ ತಾವರಗೆಲ್ಲೆಲ್ಲೂ ಉಳಿಯುವುದಂತೂ ಕುರುವಂಶ. ದಗ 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 ನೆದ್ದಿದೆ ದೇಶದ ಜ್ವಾಲೆ ತಗಿಸುತ್ತಿದೆ ಎನ್ನ ದೇಹದಲ್ಲಿ. ಸೋಲಿಸಿ ನಮ್ಮನ್ನು ಕುರುಪತಿ ತಂದನು, ಸೋಲಿಸಿ ನಮ್ಮನ್ನು ಕುರುಪತಿ ತನ್ ಹಸ್ತಿನಾವತಿಯ ಸೆರೆಯೊಳಗಿಟ್ಟನು.
ಸೋಲಿಸಿ ನಮ್ಮನ್ನು ಕುರುಪತಿ ತಂದ ಹಸ್ತಿನಾವತಿಯ ಸೆರೆಯೊಳಗೆ ಅಣ್ಣ ತಮ್ಮಂದಿರು ನೂರ್ವರು ನಾವು, ಅಣ್ಣ ತಮ್ಮಂದಿರು ನೂರ್ವರು ನಾವು, ನಮಗೊದಗಿತು ಜನ ಮನೆಯಲ್ಲಿ ಸಾವು. ದಗ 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 ನೆದ್ದಿದೆ ದೇಶದ ತೆಗೆಸುತ್ತಿದೆ ಎನ್ನ ದೇಶದಲ್ಲಿ. ನೂರರಲ್ಲೊಬ್ಬನೇ ಉಳಿದಿಗ ನೀಗ, ನೂರರಲ್ಲೊಬ್ಬನೇ ಉಳಿದಿಗ ನೀ ತೀರಿಸಲನು ಜರ ಸಾಲವ ಬೇಗ. ನೂರರಲ್ಲೊಬ್ಬನೇ ಉಳಿದಿಗ ನೀ ತೀರಿಸಲನು ಜರ ಸಾಲವ ಬೇಗ. ಹೆಮ್ಮರವಾಗಿದೆ ಎನ್ನಯ ಸೇಡು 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 ಸೇಡು. ಹೆಮ್ಮರವಾಗಿದೆ ಎನ್ನಯ ತೇಜ್ ಮಚಾನವಾಗಲಿ ಕುರುಕುಲ ನಾಚ. ದಗ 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 ನೆದ್ದಿದೆ ದೇಶದ ತೆಗೆದುತ್ತಿದೆ ಎನ್ನ ದೇಶದಲ್ಲಿ, ತೆಗೆದುತ್ತಿದೆ ಎನ್ನ ದೇಶದಲ್ಲಿ, ತೆಗೆದುತ್ತಿದೆ ಎನ್ನ ದೇಶದಲ್ಲಿ.